ಹಾಂ ಕಾಕ ಹೆಂಗ್ಯಾಕ್ರಿ? ಹಾಂ, ಅಕ್ಕಿ ಅಲ್ಲಿ ನಿಂತಿದ್ದಕ್ಕಿಮ ಈ ಕಡೆ ಬಂದು ಇವ ಎದುರೇ ಎದುರೇ ಬಾ ಹಿಂಗ ಆಕಿನ ಸಲ ಗುದ್ಕೊಂಡ್ ಹೋಗ್ಬೇಕು ಅಕ್ಕಿಗೆ ಹೆಂಗೆ. ಆ ಮಕ್ಕ ಹ್ಯಾಂಗ್ರಲ್ಲೇ ಅವ ಆಕಿ ಬಂದು ನಿಂತಳತ್ತ ಇವ ಇದ್ದತ್ತ. ಆ ಮತ್ತೆ ಎದುರೇ ಬರ್ತೀವಲ್ಲ ಒಂದಿನ ಗೊತ್ತಾಗಲ್ಲ ನೋಡ್ರಿ ಈ ಥರ. ಅದು ಮುರಿಯಬೇಕು. ಸೊ ಇವತ್ತೆಲ್ಲ ಏನವ riding jacket, pant, sorry pant ಹಳಿದ, ಗ್ಲೌಸ, ಶೂಸ, ಹೆಲ್ಮೆಟ್ ಎಲ್ಲ ಹೊಸ ಹಾಕೊಂಡಿದ್ದೆವು. ಸೊ ನೋಡ್ರಿ ಈಗ ಅಲ್ಲಿಗೆ ಹೊಂಟಿವಿ ಅನ್ಸುತ್ತೆ, ಹೇಳ್ತೀನಿ ಅಂತ ಮುಂದೆ ಬರ್ರಿ. ಬಾಯ್. ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ನಿಮ್ಮೆಲ್ರಿಗೂ ಭಾಳ ದಿನ ಆಯಿತು ಬೈಕ್ ರೈಡ್ ಹೋಗಿದ್ದಿಲ್ಲ. ಸೊ ಅದಕ್ಕೆ ಇವತ್ತು ಸಂಡೇ ಅದ, ರೈಡ್ ಹೋಗ್ಬೇಕಂತೇಳಿ ಎಲ್ಲಿ ಇಲ್ಲ, ಜಸ್ಟ್ ಒಬ್ಬನೇ ಹೊಂಟಿನಿ ಇವತ್ತು. ಎಲ್ಲಿಗೆ ಹೊಂಟಿನಿ ಏನು ಸುದ್ದಿ ಹೇಳ್ತೀನಿ ಅಂತ ಬರ್ರಿ ಮುಂದೆ. ಹಂಗೆ ಹೊಸದಾಗಿ ಯಾರು ನನ್ನ ಚಾನಲ್ ನೋಡೋಕತ್ರ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋ ಮತ್ತು ಮರಿಬೇಡ್ರಿ. ಸೊ ಇವತ್ತಿನ ರೈಡ್ ಉದ್ದೇಶ ಫಸ್ಟ್ ಆಫ್ ಆಲ್ ಹೇಳ್ಬೇಕಪ್ಪ ಅಂದ್ರೆ ನನ್ನ ಗ್ಲೌಸ, ಜಾಕೆಟ, ಇವತ್ತನ ಹಾಕೊಂಡು ಹೆಲ್ಮೆಟ, ಬಟ್ ಶೂಸ ಇವೆಲ್ಲ ಏನವ ಹೊಸ ಇವತ್ತೇ ಯೂಸ್ ಮಾಡ್ತೀನಿ. ತಂದಿಟ್ಟು ಸುಮಾರು 2-3 ತಿಂಗಳಾಯಿತು, ಬಟ್ ಒನ್ ಟೈಮ್ನು ಎಲ್ಲಿ ಹೋಗಿದ್ದಿಲ್ಲ. ಅದಕ್ಕೆ ಇವತ್ತೇ ಯೂಸ್ ಮಾಡ್ತೀನಿ. ಒಂದು ಟ್ರಯಲ್ ರೈಡ್ ಹೋಗೋಣ ಮತ್ತೆ ಹೊಂಟೀನಿ ಈಗ. ಎಲ್ಲ ಹೆಂಗೆ ಕಂಫರ್ಟ್ ಅದಾವ ಅಂತೇಳಿ. ಯಾಕಂದ್ರೆ ಶೂಸ್ ಇದನ್ನ ಒರೋಜ ಯೂಸ್ ಮಾಡ್ತಿದ್ದೆ, ಈಗ ಸ್ವಲ್ಪ ಸೋಲೆಸ್ ಅಂತೇಳಿ ಅವು ತೊಗೊಂಡೀನಿ, ಜಾಕೆಟ್ನು ಬೇರೆ ಬೇರೆ ತೊಗೊಂಡೀನಿ, ಎಲ್ಲ ಬೇರೆ ಬೇರೆ ಕಂಪ್ನಿಗಳು ತೊಗೊಂಡೀನಿ ಈ ಸಲ. ಸೊ ಮೊದಲಿದ್ದ ಕಂಪ್ನಿ ಯಾವುದು ತೊಗೊಂಡಿಲ್ಲ, ಈ ಸಲ ಪೂರ್ತಿ ಕಂಪ್ನಿ ಚೇಂಜ್ ಮಾಡಿಬಿಟ್ಟಿನಿ. ಗ್ಲೌಸ, ಜಾಕೆಟ, ಶೂಸ್. ರಾಮ ಮಂದಿರ್ ಸಿಗ್ನಲ್ ನೋಡ್ರಿ, ಕರೆಕ್ಟೇ ಸಿಗ್ನಲ್ ಮಾತ್ರ ಹಾಕಿರ್ತಾರ ಅದಲ್ಲ ನೋಡ್ರಿ. ಗ್ರೀನ್ ಬಿದ್ರೂ ಬರ್ತಾರೆ ಕಡೆಗ. ಬೇಕಪ್ಪ ಹಂಗೆ ಮಾಡ್ಬೇಕು ಎಲ್ಲ ಅಂತ ಪರಿ ನೋಡ್ರಿ. ಸಿಗ್ನಲ್ ಬಿದ್ದ ಅಂದ್ರೂ ನಿಂದಕ್ಕೆ ತಯಾರಿಲ್ಲ ಅವರು. ಹ್ಯಾಂಗ ಮಾಡ್ತಾರೆ, ಹಂಗೆ ಒತ್ಕೊಂಡು ಮುಂದೆ ಬರ್ತಾರೆ. ಹಿಂಗಾಗಿ ನೋಡಿ ಈ ಕಡೆ ಇವು ಫಾಸ್ಟ್ ಇರ್ತಾವ, ಅವರು ಹೊಂಟ್ರು ಅಂದ್ರೆ ಒಂದಕ್ಕೊಂದು ಆಕ್ಸಿಡೆಂಟ್ ಹಿಂಗೆ ಆಗದೆ. ಏನು ಒಂದು ನಿಮಿಷ ನಿಂತರೆ ಏನು ಅರ್ಜೆಂಟ್ ಏನಾಗ್ತದೆ, ಒಂದು ನಿಮಿಷದಲ್ಲಿ ನೋಡ್ರಿ, ಒಂದು ನಿಮಿಷದಲ್ಲಿ ಒಂದೊಂದು ಟೈಮ್ ಒಂದೊಂದು ಜೀವನೇ ಹೋಗಿರ್ತಾವ. ಒಟ್ಟು ಅರ್ಥ ಮಾಡ್ಕೊಲ್ ಜನ. ಇಲ್ಲ ಇರ್ಬೇಕಂತ ಎಮರ್ಜೆನ್ಸಿ ಇರಬೇಕು, ಮತ್ತೆ ಅದು ಏನರ ಮಾಡಿ ಕೈ ಹಾರ್ನ ಹೊಡೆದು ಏನರ ಮಾಡಿದ್ರೆ ನಡೀತದೆ. ಇನ್ನು ಎಮರ್ಜೆನ್ಸಿ ಇಲ್ಲ, ಇಲ್ಲಿ ಯಾವ ನಿಂದ್ರದಾಗಲ್ಲಪ್ಪ, ಒಂದು ನಿಮಿಷ ನಿಂದ್ರದಾಗಲ್ಲ ಅಂದ್ರೆ. ಸೊ ಇದು ನಮ್ಮ ಖರ್ಗೆ ಸರ್ಕಲ್. ಇಲ್ಲಿ ಯಾಕೆ ಸಿಗ್ನಲ್ ಇಲ್ಲಪ್ಪ ಅಂದ್ರೆ ತಿಳಿಯಲಿಲ್ಲ. ಅಲ್ಲಿ ರಾಮ ಮಂದಿರಕ್ಕೆ ಸಿಗ್ನಲ್ ಇತ್ತು. ಇದನ್ನು ಮೇನ್ ದೊಡ್ಡ ಸರ್ಕಲ್ ಇದೆ. ಯಾಕಂದ್ರೆ ಈ ಕಡೆ ಹೈದರಾಬಾದ್ ರೂಟದ ಹೋಗೋದಲ್ಲ, ಈ ರೂಟೇ ಹೋಗ್ತದೆ ಸೇಡಮ್ ಮ್ಯಾಗಿಂದು. ಸಿಗ್ನಲೇ ಚಾಲು ಇಟ್ಟಿಲ್ಲ ಇಲ್ಲಿ. ಅಲ್ಲಿಗೆ ಹೊಂಟೀನಿ ಅಂದ್ರೆ ಸೇಡಮ್ಗೆ ಹೊಂಟೀನಿ. ಸೇಡಮ್ಗೆ ಯಾಕೆ ಹೊಂಟೀನಿ ಅಂದ್ರೆ ಒಂದು ಸುಂದರಂಬಲ್ಲಿ ನನ್ನೊಂದು ಜಾಕೆಟ ತಂದಾರ, ಅದು ನಾವು ಬಂದರೆ ಕೊಡ್ತಾರಂತ. ಅದಕ್ಕೆ ಇವತ್ತು ಹೋಗಿ ಜಗಳ ಆಡ್ ತೊಗೊಂಬರೋದು ಅದು ಜಾಕೆಟ. ನಾವು ಜಾಕೆಟ್ ಖರ್ಚು ಮಾಡಿದಕ್ಕಿಂತ ಅದ್ರ ಡಬಲ್ ಎಣ್ಣೆ ಹಾಕೊಂಡು ಹೋಗ್ಬೇಕು ಈಗ ನಾವು. ಅಂದ್ರೆ ನಮ್ಮ ಕಡೆನೂ ಕೆಲವೊಂದಿಷ್ಟು ಪ್ಲೇಸ್ಗಳು, ಹಿಡನ್ ಪ್ಲೇಸ್ಗಳು ಮಸ್ತ್ ಅವನು.
ಅದ್ರದ್ದು ಎಕ್ಸ್ಪ್ಲೋರ್ ಮಾಡಪ್ಲೆ ಮಸ್ತ್ ನಂಬಲ್ನು. ಯಾಕಂದ್ರೆ ಈಗ ರೈಡರ್ಸ್ ಆಫ್ ಕಲಬುರಗಿದವ್ರು ಅದೇನು ಎಲ್ಲೆಲ್ಲಿ ಸ್ಪಾಟ್ ಅವ ಸರಿಯಾಗಿ ಅಲ್ಲಿ ಹೋಗಿ ಕ್ಯಾಂಪಿಂಗ್ ಮಾಡಿ, ಕ್ಯಾಂಪಿಂಗ್ ಮಾಡೋದಂದ್ರೆ ಕುಡಿದ್ರಿಂದ ಹಾಳು ಮಾಡೋದಂತಲ್ಲ, ಒಂದು ಹೋಗಿ ಒಂದು ನೈಟ್ ಸ್ಟೇ ಮಾಡಿ ಶಿಸ್ತು ಅಡ್ಗೆ ಮಾಡ್ಕೊಂಡು ಹೊಸ ದೋಸ್ತರನ್ನ ಊಟ ಊಟ ಮುಗಿಸ್ಕೊಂಡು, ಸೊ ಅಲ್ಲಿ ಯಾವುದೇ ಥರ ಕಚರ ಗಿಚರ ಹೋಗಲ್ದಂಗೆ ಅಂಥ ಪ್ಲೇಸ್ಗಳು. ಸೊ ಜನ ಎಲ್ಲರೂ ಅಲ್ಲಿ ಮಲೆನಾಡು ಕಡೆ ಆ ಕಡೆ ಈ ಕಡೆಗೆ ಹೋಗಬಲ್ದು, ಇಲ್ಲೂ ಒಂದೊಂದು ಟೈಮ್ ಪಿಕ್ನಿಕ್ ಹೋಗ್ಬೋದಲ್ಲ, ಒನ್ ಡೇ ಟ್ರಿಪ್ ಮಾಡ್ಬೋದಲ್ಲ ಅಂತ ಅನ್ಸೋಕೆ ಅದೊಂದು ಕಾನ್ಸೆಪ್ಟ್ ಇಟ್ಕೊಂಡು ಅವು ಕ್ಯಾಂಪಿಂಗ್ ಮಾಡಿದೆ ನಾವೀಗ. ಇವಾಗ ಸಂಡೇ ಇವತ್ತು, ಹಾಂ ಇವತ್ತು ಸಾಯಂಕಾಲ ಸಂಜೆಗೆ ಮತ್ತೆ ಹೊಂಟ್ರೆ ಇವತ್ತು. ಸೊ ನಾ ಹೋಗಲ್ಲ ಈಗಿನ ಆ್ಯಕ್ಚುಲಿ ಊರಿಗೆ, ನಾಳೆ ಊರಿಗೆ ಹೋಗ್ಬೇಕಂತ ಆಟ ಆಗಲ್ಲ ಹೋಗಲ್ಲ ನೋಡ್ರಿ. ಟೂಲ್ ವಸೂಲಿ ಮಾಡೋಂಥ ರೋಡ್ಗಳೇ ಈ ಥರ ಖರಾಬ್ ಅದ. ಇನ್ನ ಇದು ರೀಟೆಂಡ್ರ್ ಆಗ ಬಳಕನು ರೋಡ್ ಮೇಂಟೈನ್ ಆಗಲ್ಲ ಆಗ್ಯದ. ಸೊ ಪಾಪ ಮೊದಲ ಇದು ರೋಡ್ ಹಡ್ಡಿ ಹೊಸ ರೋಡ್ ಮಾಡಿ ಅವ ಅಮೌಂಟ್ ತೋತಿದ ಒಂದು ನ್ಯಾಯ ಆಯಿತು. ಸೊ ಅದು ಮುಗಿದ ಬಳಕ ಅವನಿಗೆ ಟೆಂಡ್ರ್ ಮುಗ್ದದ, ಮತ್ತವನಿಗೆ ಟೆಂಡ್ರ್ ಕೊಟ್ರತ್ತ ರೋಡ್ ಮೇಂಟೈನ್ ಮಾಡೋಕೆ. ರೋಡ್ ಗಾಡಿ ಬಿದ್ದೋಗ್ಯದ, ಏನಂತಾರ ಅಂದ್ರೆ ಮೇಂಟೈನ್ ಅಲ್ಲವ, ಈಗ ಹೊಳ ತಿರುಗಿ ನೋಡಲ್ಲಾಗ್ಯಾನ, ಮತ್ತು ಟೂಲ್ ವಸೂಲಿ ಮಾಡೋದು ಮಾತ್ರ ನಿಲ್ಸಿಲ್ಲ. ಸೊ ಅದು ಕೇಳೋರು ಯಾರೂ ಇಲ್ಲ ಇವರಿಗೆ. ಫಸ್ಟ್ ಆಫ್ ಆಲ್ ನಾವು ರೋಡ್ ಗಾಡಿ ಕಟ್ ಹೋಗ್ಬೇಕಾದ್ರೆ ಲೈಫ್ ಟೈಮ್ ಟ್ಯಾಕ್ಸ್ ಕಟ್ಟಿರ್ತೇವೆ 15 ವರ್ಷಂದು. ಕಾರ್ ತೊಗೊಂಡ್ರು ಟ್ಯಾಕ್ಸ್ ಕಟ್ಟಿರ್ತೇವೆ, ಏನೇ ಟ್ಯಾಕ್ಸ್ ಕಟ್ಟಿದ್ರು ಮತ್ತು ರೋಡ್ ಟೂಲ್ ಕಟ್ತೇವೆ ಅಂದ್ರೆ ಈ ರೋಡ್ ಮೇಂಟೈನ್ ಮಾಡೋದಂದ್ರೆ ಇದು ಟೂಲ್ದವ್ನು ತಪ್ಪಿದ್ದು. ಈ ಟೂಲ್ದವ್ನಿಗೆ ಹಿಡಿದು ನಿಂದಿರ್ಸ್ಬೇಕು, ರೊಕ್ಕನ ಕೊಡ್ಬಾರ್ದು ಯಾರು ಈ ರೋಡ್ ಆಗತ್ತಾನ ಅಂತೇಳಿ. ಇಲ್ಲಿ ನೋಡ್ರಿ ಎಲ್ಲಿ ಗಾಡಿ ಬಿದ್ದಾವ ಅಲ್ಲಿ ಇಲ್ಲಿ ಇಲ್ಲಿ ಹ್ಯಾಂಗೆ ವಸೂಲಿ ಮಾಡ್ತಾರೋ ಏನು ಸುದ್ದಿ ಯಾರು ಕೇಳೋರಿಲ್ಲ, ನಮ್ಮಲ್ಲಿ ಹೇಳೋರಿಲ್ಲ, ಹಂಗೆ ಆಗ್ಯದ. ಸೊ ರೀಸೆಂಟಾಗಿ ನನ್ನೊಂದು ಇನ್ಸಿಡೆಂಟ್ ಆಗಿತ್ತು, ಪೊಲೀಸರದ್ದು ಆಗಿತ್ತು, ಸಣ್ಣ ಕೇಸ್ ಅದೇನಾಗಿತ್ತು ನೋಡಿರ್ಬೋದು, ಎಲ್ಲರಿಗೂ ಗೊತ್ತಿರ್ತದೆ ರೀಸೆಂಟಾಗಿ ಆ ಇನ್ಸಿಡೆಂಟ. ನಮ್ಮ ಕಲಬುರಗಿಯಾಗ ಒಂದು ಫೇಕ್ ನ್ಯೂಸ್ ಅಂತ ಹೇಳ್ಬೋದು, ಅದು ರೊಕ್ಕದ ಮ್ಯಾಗ ನಡೆಯಂಥ ನ್ಯೂಸ್. ಅದು ನ್ಯೂಸ್ ಅಲ್ಲ, ನ್ಯೂಸ್ ಅಲ್ಲ, ಪೇಜ್ ಅದ ಅದು. ನ್ಯೂಸ್ ಥರ ಪೇಜ್ ಮಾಡ್ಯಾರ ಕ್ರಿಯೇಟ, ಗುಲ್ಬರ್ಗಕ್ಕೆ ಆವಾಜ್ ಅಂತೇಳಿ. ಆ ಪೇಜ್ದಾಗ ಏನು ಹೇಳ್ಯಾರಪ್ಪ ಅಂದ್ರೆ ನಮ್ಮ ಮ್ಯಾಗ ಕೇಸ್ ಆಗ್ಯದ. ಸೊ ಇವ್ರು ಏನು ಮಾಡ್ಯಾರ, ಆ ಕೇಸ್ ತೊಗೊಂಡು ನಾವು ಅಲ್ಲಿ ಪೊಲೀಸರಿಗೆ ದಬ್ಬಿ ಓಡೋಗಿದ್ದೋ ಅಂತ ಬತ್ತಮಿದ್ ಕರೆಯುತ್ತ ನಾವು ಆ್ಯಕ್ಚುಲಿ ಅಪರಾಧಿ ಅಂತ. ಈ ಗುಲ್ಬರ್ಗಕ್ಕೆ ಆವಾಜ್ ಹೇಳಕ್ಕೆ ಇಷ್ಟಪಡ್ತೀನಿ, ನಿಮ್ಮಂಥ ಥರ್ಡ್ ಕ್ಲಾಸ್ ಹುಚ್ಚು ಯಾರೂ ಇಲ್ಲ. ಫಸ್ಟ್ ಆಫ್ ಆಲ್ ನೀವು ಒಂದು ರಿಪೋರ್ಟ್ ನ್ಯೂಸ್ ಥರ ನಡೆಸುತ್ತಿ ಅಂದ್ರೆ, ಸೊ ನ್ಯೂಸ್ ಯಾವ ಥರ ನಡೆಸ್ತಾರ ನಿನಗೆ ಕಾಮನ್ ಸೆನ್ಸ್ ಅದ ನಿನಗೆ. ಅವ ಅಲ್ಲಿ ಕಮಿಟಿದಾಗ ಎಷ್ಟೋ ಜನ ಕೇಳ್ತಾರ, ಇದಕ್ಕೆ ನಿನ್ನ ಬಲ್ಲಿ ಏನು ಸಾಕಿಂದ ಅವ ಅಂತಾನೆ FIR copy ಅಂತ. ನೀ FIR copy ಮ್ಯಾಗೆ ನೀನು ನ್ಯೂಸ್ ಹೇಳಪ್ಲೇ ಅದ್ರ ನಿನ್ನ ಪಬ್ಲಿಕ್ ನಿನ್ನ ನ್ಯೂಸ್ ಚಾನಲ್ ಅಲ್ಲದು, FIR page ಅಂತ ತಿಳ್ಕೊಂಬಿಡು ನೀ. ನಿನಗೆ ಅಲ್ಲಿ ಗ್ರೌಂಡ್ ರಿಪೋರ್ಟ್ ಏನಾಗ್ಯದ ಗೊತ್ತಿಲ್ಲ, ಅಲ್ಲಿ ನಮ್ದು ಏನಾಗ್ಯದ ಏನು ಸುದ್ದಿ ಏನೂ ಗೊತ್ತಿಲ್ಲ. ನಾವು ಬತ್ತಮೀಜ್ ಕೈ ಮಾಡಿದೇವಂತ, ಪೊಲೀಸರು ನುಗ್ಗಿದ ಒತ್ತು ಒಟ್ಟಿ ಓಡೋಗಿದವಂತ, ಅಬೇ ಹೌಲೇ ಹಂಗೆ ಮಾಡಿದ್ವಿ. ನಿಮ್ಮಲ್ಲಿ ಸಾಕ್ಷಿ ಇದೇನಪ್ಪ? ಈಗ ನಾ ರಿಟರ್ನ್ ನಿನ್ನ ಮ್ಯಾಗ ಕೇಸ್ ಹಾಕ್ತೀನಿ, ನಿನ್ನ ಬಲ್ಲಿ ಸಾಕ್ಷಿ ಏನದ? ನಾ ಪೊಲೀಸ್ ಅಂತ ಬಿಫೋರ್ ಆಫ್ಟರ್ ವಿಡಿಯೋ ಹಾಕ್ತಾ ಒಂದಿವ್ಸ ಮಂದಿ. ಅರೇ ಬಿಫೋರ್ ಏನಾಗ್ಯದ ಗೊತ್ತಿಲ್ಲ ನಿಮಗೆ, ಆಫ್ಟರ್ ಏನಾಗ್ಯದ ಗೊತ್ತಿಲ್ಲ, ಬಿಫೋರ್ ಆಫ್ಟರ್ ವಿಡಿಯೋ ಮಾಡಾಕ್ತೀರಿ. ನೀವು ಏನು ಮಾಡಿದ್ರು ನಮ್ಮ ಇಮೇಜ್ ಮಾತ್ರ ಖರಾಬ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಜನರಿಗೆ ಗೊತ್ತದ ನಾವು ಏನಿದ್ದೇವೆ ಅಂತೇಳಿ. ನಿಮ್ಮಂಥವ್ರು ಎಟ್ಟೆ ಕಿಸ್ದಾಡ್ರು ಒಂದು ಒಂದು ಬಾಳ ಕೆತ್ಕೋದಾಗಲ್ಲ ಅಂದ್ರೂ ಹೇಳ್ತೀನಿ ನಿಮಗೆ, ಸುಳ್ಳು ಸುಳ್ಳು ನ್ಯೂಸ್ ಮಾಡಿದ್ರೆ ಮುಂದೊಂದು ದಿನ ನೀವು ಯಾರ ಕೆಲರ ಲತ್ತಿ ಲತ್ತಿ ತಿಂತೀರ ನೀವು ಮತ್ತೊಬ್ಬರ ಕೆಲ. ನಾವೇನು ಮಾಡಲ್ಲ, ಮತ್ತೊಬ್ಬರು ತಿಂತಾರೆ. ಯಾಕಂದ್ರೆ ನೀವು ಮತ್ತೊಬ್ರು ಸುಳ್ಳು ಸುಳ್ಳು ನ್ಯೂಸ್ ಮಾಡ್ರೆ ಮತ್ತೆ ತಲೆ ಖರಾಬ್ ಆದ್ರೆ ಗುಮ್ಮೆ ಬಿಡ್ತಾರೆ ಮಂದಿ.
ಸೊ ಭಾಳ ದಿನ ಮ್ಯಾಗ bike ನಡೆಸ್ತೀನಿ, ಒಂಥರ ಏನೋ ಖುಷಿ. ನೋಡ್ಕ ಟೂಲ್ ನಾಕ ರೋಡ್ ನೋಡ್ರಿ ಹಂಗೆ ಗಾಡಿ ಬಿದ್ದದ ಇಲ್ಲಿ. ಇವು ನಾವು ಇದಕ್ಕೇನು ಕೇಳೋರು ಇಲ್ಲಿ ಮತ್ತೆ ಟೂಲ್ ಗೇಟ್ ಕಟ್ಬೇಕಲ್ಪ, ಟೂಲ್ ವಸೂಲಿ ಮಾಡ್ತೀರಿ. ಜಾಕೆಟ್ ತರದೇ 1300 ರೂಪಾಯಿ ಜಾಕೆಟಿಗೆ ನಾವು ಅಲ್ಲಿಂದ ಇಲ್ಲಿಗೆ 1000 ರೂಪಾಯಿ ಖರ್ಚು ಮಾಡ್ಕೊಂಡ್ ಬರ್ಬೇಕು. ಹಾಂ ಕಾಕ ಹೆಂಗೆ ಯಾಕ್ರಿ? ಹಾಂ ಸಾವಕಾಶ ಹೊಂಟಿನ ಕಾಕನ. ಹಾಂ
ನೋಡಿಲ್ಲ ನೀವು ಗಾಡಿ ಬರೋದು ನೋಡಿ.
ಏನಾಯ್ತೇನ್ರಿ?
ಜನ ಹತ್ತ
ಬಡಿತ್ರಿ.
ನೀರು ಕುಡಿ, ನೀರು ಕುಡಿ ಹೋಗಿ.
ನೀರು ಕುಡಿ ಬರ್ಬರ್, ನೀರು ಕುಡಿ ಬರ್ರಿ. ಹಂಗ ನೋಡಿ ಬನ್ನಿ ಹೋಗ್ಬೇಕ್ರಿ,
ಹೊಂಟಿ ನೀವು ಮತ್ಕೊಂಡೆ ಬಂದ್ರಿ.
ಒತ್ಕೊಂಡ್ರಿ.
ಹಾಂ,
ಸಾವಕಾಶ ಹೊಂಟೀನ್ರಿ ನಾ, ಗಾಡಿನೂ ನಂಬಲ್ ಸ್ಪೀಡ್ ಅದ ರೀ.
ಕಾಲಿಗೆ ಹತ್ತಿಲ್ಲ, ಕಾಲಿಗೆ ನೋಡಿ, ಕಾಲಿಗೆ
ನೋಡಿದ ಮ್ಯಾಲ ನೋಡ್ಕೇಸಿ ಬರ್ಬೇಕಪ್ಪ ಆ ಕಡೆ ಈ ಕಡೆ.
ಹಂಗೆ ನಿಂದ್ರಬಾರ್ದ್ರಿ, ದಾಟ ದಾಟೆ ಬಿಡ್ಬೇಕ್ರಿ. ಹಂಗೆ ಹೋಗಿ ಬಂದು ನಮಗೆ ಇಲ್ಲಿ ನಮ್ಗೆ ಕಪಾಸ್ಬಾರ್ದ್ರಿ ಹಂಗ್ರಿ. ಮೊದಲೇ ರೋಡ್ ಹೈವೇ ಬರ್ತಾವ್ರಿ.
ಬಡದ ಬಾಯಿಗೆ.
ಕೂಡ್ರಿ ಕೂಡ್ರಿ ಹಂಗ ಕೂಡ್ರಲ್ಲ ಸ್ವಲ್ಪ ರೀ, ಕೂಡ್ರಿ ಕೂಡ್ರಿ. ಇಲ್ಲ ಮುತ್ತ 30 ದಿನ ನೀರು ಕುಡ್ಲೇನ್ರಿ? ಏನು ಹಂಗೆ ಇರ್ತಾರ್ರಿ. ಏನು ಚೀರ್ತೀನಿ ಅಣ್ಣ, ಒಂದು ನೀರಿನ ಬಟ್ಲಿ ಕೊಡ್ರಿ ಸಣ್ಣದ್ರಿ, ಒಂದು ನೀರಿನ ಬಟ್ಲಿ ಕೊಡ್ರಿ ಸಣ್ಣದ್ರಿ. ಏ ಅಲ್ರಿ, ಇದು ಯಾವ್ದು ಯಾವ್ದು ಊರದ? ಹಾಂ, ಮನ್ ಫಂಕ್ಷನ್ ಅದ ರೀ. ಕಾಕ ನೀರು ಕುಡ್ರಿ ರೀ, ನೀರು ತೋರಿ, ನೀರು ತೋರಿ. ನೋಡ್ರಿ ಹೊಂಟಿ ನೋಡ್ರಿ, ಈಗ ಬಿಟ್ಟು ನೋಡ್ರಿ ಹಂಗೆ ರೀ. ಇಲ್ಲಿ ರೋಡಿಗೆ ಬಂದಿತ್ತು ಇದ್ರ ಮ್ಯಾಗ ಈಗ ಅಕ್ಕಿ ಅಲ್ಲಿ ನಿಂತಿದ್ದಕ್ಕಿಮ ಈ ಕಡೆ ಬಂದು ಇವ ಎದುರೇ ಎದುರೇ ಬಾ ಹಿಂಗ ಆಕಿನ ಸಲ ಗುದ್ಕೊಂಡ್ ಹೋಗ್ಬೇಕು ಅಕ್ಕಿಗೆ ಹಂಗೆ. ಆ ಮಾಡ ಸುಳಿ ಮಕ್ಕಳು ಹ್ಯಾಂಗ್ರಲ್ಲೇ ಅವ ಆಕಿ ಬಂದು ನಿಂತಳತ್ತ ಇವ ಇದ್ದತ್ತ. ಆ ಮತ್ತೆ ಎದುರೇ ಬರ್ತೀವಲ್ಲ ನಿನಗೆ ಗೊತ್ತಾಗಲ್ಲ ನೋಡ್ರಿ. ಈ ಥರ ಇಂಥವ್ರು ಎದುರು ನಿಂದ್ರಲ್ಲ ಅಂತ ಇವರು ಅವ್ರು ತಪ್ಸೋ ಸಲ ಈ ಕಡೆ ಈ ಕಡೆ ಬರ್ತಾವ. ಒಂದು ಅವರೇ ಅಲ್ಲಿ ಇಲ್ಲ ಇಲ್ಲ ನಮಗರೇ ಅಲ್ಲಿ ಪ್ರಾಬ್ಲಮ್ ಯಾರಿಗೆ ಆತ ನಮ್ಮಂತರಿಗೆ ಆತಲ್ಲಿ. ಇಂಥ ಮಬ ಸುಳಿ ಮಕ್ಕಳು ಇದ್ದಲ್ಲೇ ಅದಕ್ಕೆ ರೋಡ್ ಮ್ಯಾಗ ಗಾಡಿಗಳು ಆಕ್ಸಿಡೆಂಟ್ ಆಗ್ತಿರ್ತಾವ. ಅಂತಾಳ ಆಕಿನ ಕೈಲಿ ತಪ್ಸೋಕ ನನ್ನ ಮ್ಯಾಗ ಹೊಂಟಾನ ಪೂರ್ ಲಾರಿದವ. ಆಕಿ ರೋಡಿನ ನಡು ರೋಡ್ ಮ್ಯಾಗ ನಿಂತಾಳ. ಹಿಂಗೆ ಒಂದು ಟೈಮ್ ಆಳಂದಾಗ ಆಳಂದಲೇ ಮುಂದೆ ಏನು ಹೋಗ್ತೀವಲ್ಲ ನಾವು ಸೊಲಾಪುರಕ್ಕೆ ರೋಡಿಗೆ ರೀ, ಅಲ್ಲೊಂದು ಜಂಪ್ ಅದ, ಜಂಪ್ ಅಲ್ಲಿ ಒಬ್ಬ ನಿಂತಿಳು, ಒಬ್ಬ ಲಾರಿದಾಗ ಹಸ್ಕೊಂಡು ಹೋಗ್ಬಿಟ್ಟನ ಆಕಿಗೆ. ಕಿಲ್ಲ ಹಂಗೆ ಹೋಗ್ತಾವ ನೋಡ್ರಿ ನಮ್ಮ ಕಡೆ ಫುಲ್ ಗಾಡಿ ಎಲ್ಲಿ ಬಿಜಾಪುರದಂಗೆ ಕಾಣ್ತಾವ, ಕಲಬುರಗಿದೇವ. ಸಿರ್ಸಲ್ ಮಂದಿ ನೋಡ್ರಿ ಇಲ್ಲಿ. ಸಿರ್ಸಲ್ ಮಂದಿ ಹೆಲ್ಮೆಟ್ ಹಾಕೊಂಡು ಶಿಸ್ ಹೋಂಡಾ ಶೈನ್ ಗಾಡಿ ಮ್ಯಾಗ ಸಿರ್ಸಲ್ ಕೊಂಟ್ರ ಹನುಮಾನ್ ಜಯಂತಿ ಜೆಂಡಾ ಗಿಂಡ ಕಟ್ ನಮ್ಮ ಬಲ್ ಹಾರಾಗಿರ ಬತ್ತ ಹಾಕ್ತದೆ ಮಂದಿ ನಮ್ಮ ಫುಲ್ ಒತ್ತಿರಿ.
ಮಸ್ತ್ ಅನ್ನಿಸ್ತು ಮಳೆಗಾಲದಾಗ. ಅದರಾಗ ಸ್ಪೆಷಲಿ ಮಳೆಗಾಲದಾಗ ರೈಡ್ ಮಾಡೋಕಂತ ನನಗಂತೂ ಭಾಳ ಇಷ್ಟ. ಯಾರಿಗೆ ಹಂಗೆ ಇಷ್ಟ ಗೊತ್ತಿಲ್ಲ. ಸೊ ನನಗಂತೂ ಭಾಳ ಇಷ್ಟ ಅದ ಮಳೆಗಾಲದಾಗ ರೈಡ್ ಮಾಡೋದ್ರು. ನೀವು ಮಳೆಗಾಲದಾಗ ರೈಡ್ ಮಾಡ್ಬೇಕಂದ್ರೆ ಒನ್ ಟೈಮ್ ಟ್ರೈ ಮಾಡಿರಿ. ಸೊ ಫಸ್ಟ್ ಆಫ್ ಆಲ್ ಯಾರೇ ರೈಡ್ ಮಾಡಿರಿ, ಸೇಫ್ಟಿ ಮಾತ್ರ ಕಂಪಲ್ಸರಿ ಹಾಕೋರಿ. ಯಾಕಂದ್ರೆ ಗಾಡಿ ಹೋದ್ರೆ ಗಾಡಿ ಬರ್ತದೆ, ಬಾಡಿ ಹೋದ್ರೆ ಯಾವತ್ತೂ ಬರಲ್ಲ ಮತ್ತೆ ಆಫೀಸ. ಸೊ ನಮ್ಮ ಬಾಡಿ ಸೇಫ್ಟಿ ಮೊದಲು ನೋಡ್ಕೋಬೇಕು ನಾವು. ನಾವು ಗಾಡಿ ಅಂತ ಗಾಡಿನೇ ಯಾರು ಕೊಟ್ರೆ ಬರ್ತದೆ ಅಂದ್ರೂ ಅದಕ್ಕೆ ಎಷ್ಟೋ ಸೇಫ್ಟಿ ನೋಡ್ಕೋತೇವೆ ನಾವು ಗಾಡಿಗೆ. ಕ್ರಾಶ್ ಗಾರ್ಡ್ ಆಗಿರ್ಬೋದು, ಹೆಡಲ್ ಸ್ಟೇ ಆಗಿರ್ಬೋದು, ಸ್ಲೈಡರ್ ಆಗಿರ್ಬೋದು, ಬಿದ್ದರೆ ಏನೋ ಆಗ್ಬಾರ್ದಂತೆ, ಹ್ಯಾಂಡ್ ಗಾರ್ಡ್ ಆಗ್ಬಾರ್ದು, ಗಾಡಿನೂ ಏನೋ ಆಗಬಾರ್ದಂತೆ ಆಗ್ತವೆ. ಇಷ್ಟು ಗಾಡಿ ಬಗ್ಗೆ ಕೇರ್ ತಗೋರು ನಮ್ಮ ಬಾಡಿ ಬಗ್ಗೆನೂ ಕೇರ್ ತೊಗೋಬೇಕಿಲ್ಲ. ಅದಕ್ಕಾಗಿ ಹೇಳ್ತೀನಿ, ಶೂಸ್ ಕಂಪಲ್ಸರಿ, ಶೂಸ, ಹೆಲ್ಮೆಟ, ಗ್ಲೌಸ, ಜಾಕೆಟ ಸ್ವಲ್ಪ ಕಾಸ್ಟ್ಲಿ ಅನ್ನಿಸ್ತು ಇಲ್ಲ ಅನ್ನಲ್ಲ, but one time investment one time ತೊಗೊಂಡ್ರಂದ್ರೆ ಮುಂದೆ 10 ವರ್ಷ ತನಕ ನಿಮಗೆ ಏನು ಬೇರೆ ಜರತೆ ಬೇಕಾಗಲ್ಲ. 10 ವರ್ಷ ತನಕ ನೀವು ಎಷ್ಟು ಉಳಿದಿರ್ತದೆ. ಯಾಕಂದ್ರೆ ನನಗೆ ಶೂಸ್ ತೊಗೊಂಡು ಹೊರದ ಶೂಸ್ ನನಗೆ ಏನಿಲ್ಲ ಅಂದ್ರೆ 5,000 ಕೊಟ್ಟು ತೊಗೊಂಡಿದ್ದು ನಾವು ಆ ಟೈಮಿಗೆ ಹೊರದ ಶೂಸ್ದ. ನನಗೆ ಸುಮಾರು ಸಲ ಉಳ್ಸೋದು, ನನಗೆ ಹೇಳೇ ಬೇಡ, ಆ ಸಲ ಗಾಡಿ ಮೈ ಮೇಲೆ ಹಾಕೊಂಡು ಬಿದ್ದೀನಿ. ಸೊ ಆ ಶೂಸ್ಲಿಂದ ನನಗೆ ಏನೂ ಆಗಿಲ್ಲ. ಅದಕ್ಕೆ ಅನ್ನೋದು ರೈಡಿಂಗ್ ಗೇರ್ಸ್ ಕಂಪಲ್ಸರಿ ಎಲ್ಲರೂ ಯೂಸ್ ಮಾಡ್ಕೊರಿ. ರಾಷ್ಟ್ರಕೂಟರ ನಾಡಿಗೆ ಸ್ವಾಗತ ನಿಮಗೆಲ್ಲರಿಗೂ, ನಮಗೂ ಸ್ವಾಗತ. ಬರ್ರಿ, ರಾಷ್ಟ್ರಕೂಟರ ನಾಡಿದು ನಮ್ಮ ನಾಡು, ನಮ್ಮ ಸೇಡಮ ಮಡಿಕೇಡಲ್ಲ ಅವು. ಇಲ್ಲಿ ಯಾವ್ದು ಗಾಡಿ ಬಿದ್ದದ, ಆಕ್ಸಿಡೆಂಟ್ ಆದಂಗೆ ಕಾಣ್ತಾ, ರಾತ್ರಿ ಬಿದ್ದದ ಹಿಂಗೆ ಬಿಟ್ಟೋಗಾರಲ್ಲ. ಸ್ವಲ್ಪ ಆದಷ್ಟು ಕುಡ್ದು ಡ್ರೈವ್ ಮಾಡೋದು ಮಾತ್ರ ಮಾಡೋಕೆ ಹೋಗ್ಬೇಡ್ರಿ. ನಿಮ್ಗೆ ನಿಮ್ಮ ಹೆಂಡ್ರು ಮಕ್ಕಳು ಮನ್ಯಾಗ ಅವ್ವ ಅಪ್ಪ ಎಲ್ಲ ಕಾಯ್ತಿರ್ತಾರೆ. ಸೊ ಎದುರು ಬರೋಂಥ ಗಾಡಿಗಳು ಎಷ್ಟು ಏನೇನೋ ಪ್ರಾಬ್ಲಮ್ ಇರ್ತಾವೆ ಅವ್ರದ್ದು, ಅವ್ರ ಹೆಂಡ್ರು ಮಕ್ಕಳು ಅವ್ವ ಅಪ್ಪ ಮಕ್ಕಳು ಎಲ್ಲ ಕಾಯ್ತಿರ್ತಾರೆ. ಸೊ ನೀವು ಒಬ್ಬರು ತಪ್ಪು ಮಾಡಲ್ಲ ಅಂತ ಇಡೀ ಸಿಸ್ಟಮೇ ತಪ್ಪಾಗ್ತದ. ಸಿಸ್ಟಮ್ ತಪ್ಪಾಗ್ತದ, ರೋಡ್ ಮ್ಯಾಗ ಎಷ್ಟು ಆಕ್ಸಿಡೆಂಟ್ ಆತ ಗೊತ್ತದ. ಸೊ ನಾವು ಸೇಡಮ್ ಬಂದೇವು ನೋಡ್ರಿ. ಸೇಡಮ್ ರಾಷ್ಟ್ರಕೂಟ್ರ ಚೌಕ್ ಇದು. ರಾಷ್ಟ್ರಕೂಟ್ರ ಸಿಂಬಲ್ ಮಾಡ್ರೆ ಇಲ್ಲಿ ಬಸ್ ಸರ್ಕಲ್ ನಿಂತಿದ್ದು. ಈ ನಮ್ಮ ಸುಂದರ ಬಸ್ ಏನಂದ್ರೆ ಲೆಫ್ಟಿಗೆ ಹೋದ್ರೆ ಊರಾಗ ಹೋಗ್ತದ, ರೈಟಿಗೆ ಹೋದ್ರೆ ಹೈದ್ರಾಬಾದ್ ಹೋಗ್ಬೋದು. ನಾವು ರೈಟಿಗೆ ಕೆಲವು ಹೋಟೆಲ್ ಆತ ನಾಷ್ಟ ಮಾಡಕ್ಕೆ ಹೋಗ್ಬೇಕಂತ ನಿಂತಿದ್ದೆವು. ಕಿಲ್ಲಲ್ರಿ ನಿನ್ಸಾಮಿ ಬರತನ ಕಿಲೋಡ ಕಿಲೋಡಗ ಮೂವರು ಹೆಂಗೆ ಹೊಂಟ್ರ ಅಗದಿ ಗಡಿಗಳು ಮತ್ತು ಫೋನ್ದಾಗ ಅವ್ರ ಊರದವ್ರು ಯಾರು ಕೇಳ್ತಾರಂತಾರ ಅವ್ರು. ಸೊ ಬರ್ರಿ, ಸೇಡಮ್ ಬರ್ತಾನೆ ನಿಂದ್ರಮಿಲ್ಲೇ, ಸಾರಿ ಸೇಡಮ್ ಬರ್ತಾನ ಅಂತ ಸುಂದರ ಬರ್ತಾನೆ ನಿಂದ್ರ ಬರ್ರಿ SDR ಲಾಗ. ಯಾರು ನೀವು? ಹಾಂ,
ಸೇಡಮ್ ಡೌನ್
ಡೌನ್ ಅಂತ ಡೌನ್.
ಸೇಡಮ್ದು ಡೌನಾ?
ಹಾಯ್ ಹಾಯ್, ನಮಸ್ಕಾರ ಎಲ್ರಿಗೂ, welcome to SDR vlogs. Sir ಎಲ್ರಿಗೂ welcome to SDR vlogs. Sir ಎಲ್ರಿಗೂ welcome to SDR vlogs. ಇದು ಯಾಕ್ರಿ ಎಂಟ್ರಿ?
ಇಲ್ಲಿ ಕೊಡ್ರಿ ಅದು ನನಗದ.
ಹೌದಾ ಅಂತ ನೋಡ್ರಿ.
ಇಲ್ಲಿ ನೋಡ್ರಿ ನಮ್ಮ ಜಾಕೆಟ್ ತೊಗೊಂಡು. ಹೋ ಆ ನೀವಿಬ್ರು ಮನೆಗೆ ಹೋಗ್ತೀರಿ ಅವತ್ತ?
हेलमेट नहीं पूछ रहे तुम, ಅಲ್ಲಿ ಕರತ್ತ ನೋಡ್ರಿ ಆಟೋದವ್ರು.
ಓ ಅಣ್ಣ ಅಣ್ಣ ತಗೊಳತ್ತು.
ನೀವಿಬ್ರು ಮನೆಗೆ ಹೋಗ್ತೀರಿ?
नहीं देख रहे तुम, ಜಾಕೆಟ್ नहीं देख रहे.
ಅವರು ಇಲ್ಲ, वो रख लेके मेरे को क्या बोलते चीला डाल के भेजा है वो.
ಹಾ,
ಅದು ಕೊಡ್ಬೇಕಿತ್ತು ಅಲ್ರಿ, ಅದು ವಿಡಿಯೋ ತೋಡ್ಸ್ರಿ.
ಇದು ಕೊಡ ಅನ್ಕೊಂತಾನ್ರಿ ಅವತ್ತೇ ಅವನಿಗೆ ಅದು ಚೀಲ ಹಾಕಿ ಕಳಿಸಿದ ಅದು ತಾಡ್ಪತ್ರಿ.
ಚೀಲ ಹಾಕಿದ್ವು ನಮ್ಗೆ. ನೀವು ಓ ರಕ್ಕೆಸು ಅಂದ್ರೆ ನಾ ಏನು ಮತ್ತೆ ಅನ್ಬೇಕು ಅನ್ಕಳ.
ಅದು ಚೀಲ ಕೊಟ್ರ ಅವರು, ಇದು ಅದು ಕೊಟ್ರ ಅವ್ರು.
ಯಾಕೆ ಸ್ವರ್ಗಿರ್ಲ? ಯಾಕೆ ಸ್ವರ್ಗಿರ್ಲ?
ಏನ್ರಿ
ಸ್ವರ್ಗಿರ್ಲ ಯಾಕ ಅಂದ್ರೆ ತೆಳಗ ಹೋಸು
ಲಗ್ನ ಲಗ್ನ ಆಗಲ್ಲ ಚಿಂತೆ ಅದ್ರಿ.
ಹಂಗೆ ಇದೀನ್ರಿ, ಲಗನ್ ಆಗ್ಯದ.
ಚಿಂತಿ ಲಗ್ನ ಆಗತ್ತಿದ್. ನೀವು ದಪ್ಪಾಗಿರಿ ಲಗ್ನ ಆಗ್ಬೇಕ.
ಲಗ್ನ ಯಾವ ಇವೆಂಟಿಗೆ ಪಾಪ ನಿಮ್ಮ ಸಲಿಂದ ವಾಪಸ್ ಬಂದ ನೋಡ್ರಿ, ಕೊಟ್ಟಿಗೆರ್ಲಿಂದ ವಾಪಸ್ ಬಂದ ನೋಡ್ರಿ.
ಹಾಂ ಕೊಡ್ರಿ. ಓ ಜಾಗ ಕೊಡ್ರಿ ನಮ್ದು. ನೋಡ್ರಿ, ಈ ಥರ ಜಾಗ ಕುಡಿಯಿಂದ ಕರ್ಸ್ಕೆ ಏನ ಕೊಡ್ಲಿಗ್ರಿ.
ಅಲ್ಲ, ಲಾಗ್ನಾಗೆಲ್ಲ ಹೇಳ್ಕೊತ ಬರ್ತೀರಿ, ನಾವು ನಿಮ್ಮ ಬ್ಲ್ಯಾಕ್ ಮೇಲ್ ಮಾಡತ್ತೀವಿ, ಆ ಮೇಲ್ ಮಾಡತ್ತೀವಿ.
ಹಾಂ, ಮತ್ತೆ ಬ್ಲ್ಯಾಕ್ ಮಾಡ್ದಂಗೆ ರೀ, ಅಲ್ಲಿಂದ ಇಲ್ಲಿ ಕರ್ಸೋದು.
ನಂಬಲ್ಲಿ ಇರೋದೇ ಜಿಮೇಲ್ ಒಂದೇ ಅದ, ಮಾಡ್ತೀರಿ.
ಇದು ಇದು ಏನದ ಇದು? ಇಲ್ಲ, ಇದು ಬಸ್ಸಿಗೆ ಇಟ್ಟರೆ 10 ರೂಪಾಯಿದಾಗ ಬರ್ತಿತ್ತು.
ಹ್ಞೂ, ಹೊಸ ಹೆಲ್ಮೆಟ್ ಹಾಕೊಂಡು ಹೊಂಟೀನಿ ಅಂತ ಹೇಳಿರಲ್ಲ, ಆಪಾದನೆ ಯಾಕೆ ಮಾಡಿ?
ಹ್ಯಾಂಗ ಸುಳ್ಳು ಸುಳ್ಳು ನಿಮ್ಮ ಮತ್ತೊಬ್ಬರ ಮ್ಯಾಗ ಆಪಾದನೆ ಮಾಡಬಾರ್ದ್ರಿ.
ನೀವು ನಿಮ್ಮ ಫ್ರೆಂಡ್ ಬಲ್ಲಿ ಬಂದಿನ ಅಂತ ಹೇಳಿ.
ಹಾಂ, ಸುಳ್ಳು ಸುಳ್ಳು ಆಪಾದನೆ ಮಾಡಕ್ಕೆ ಹೋಗ್ಬಾರ್ದಂಗೆಲ್ಲ. ಸ್ವಲ್ಪ ನಿಮಗೆ ತಿಳಿತದ, ಕಾಮನ್ ಸೆನ್ಸ್ ಅಂಬದ.
ಯಾವ ಸೆನ್ಸ್ ಇಲ್ಲ. ಬರ್ರಿ, ನಾಷ್ಟ ಮಾಡಮ್ ಬರ್ರಿ.
ಹೋತೇವ್, ಆಯ್ತು, ನಾವು ಹೋತೇವು.
ಓ ಓರಿ ಹೆಂಗೆ ಓದ್ತೀರಿ ನಮ್ಮ
ಇಲ್ಲಿ ಇಲ್ಲಿ ಹೋಗಲ್ಲ, ಲಾಸ್ಟ್ ಮಾಡಕ್ ಹೋಗಂದನ.
ಫೋನ್ ಹಾಕಿದ್ವಿ ಈಗ ನಮ್ಮ ಎದುರೇ ತೊಗೊಂಡು ಹೋಗಿ ಗಾಲ ಎಲ್ಲಿ ತೊಗೊಂದಿರ ಹೇಳ್ರಿ? ಅಲ್ಲಿ ಅಲ್ಲಿ
ಎಲ್ಲಿ ಸುಮ್ ಬಿಡ್ರಪ್ಪ, ನಡ್ರಿ. ಯಾಕೊಡಮ್ರಿ?
ಇಲ್ಲ ಹೋಗ್ ಮಾಡ್ರಿ, ಅಲ್ಲಿ ಹೋಗಿ ನಾಷ್ಟ ಮಾಡಿ ಅಲ್ಲೇ ಅದನು ಕಾಣತ್ತೀರಿ.
ಫುಲ್ ಭಾರಿ ಕಾಣತ್ತಿರಲ್ಲ, ಚಸ್ಮಾ ಗಿಸ್ಮಾ ಹಾಕೊಂಡಿವತ್ತ.
ಪ್ಯಾಂಟೇ ಹಳದಿ ಕಾಣ,
ಶರ್ಟ್ ರೊಕ್ಕ ದುಡ್ಡು
ಪ್ಯಾಂಟ್ ಒಂದು ಹೊಸ ತೊಗೋಬೇಕಾ ಇಲ್ಲ? ಏ ಒಂದು ಫೋಟೋ ತೆಗೀರಿ, ಒಂದು ಫೋಟೋ ತೆಗೀರಿ ಪಾಪ ಅವ್ರಿಗೆ ಹಂಗೆ ಅನ್ಸ್ಲತ್ತದ.
ಮಾಡ್ಸಿರಿ ಇದು.
ನಮ್ಮ PPF ಮಾಡ್ಸಿದಾರಿ
ಓ ಡೂಪ್ಲಿಕೇಟ್ ಐತಿ, ಡೂಪ್ಲಿಕೇಟ್
ನೋಡ್ರಪ್ಪ. ನಾವು ಏನು ಹಾಕುರ್ನು ಜಿಗಡಿ ಪಟ್ಟಿ ಮೆಚ್ತೀವತ್ತ ನಾವು. ಹಾಂ, ಹ್ಯಾಂಗ ರೀ ಸುಂದರ್, ನೀವು ಏನು ಹೇಳ್ತಿರಲ್ಲ ಸುಂದರ್, ಏನೋ ಹಾಕಿರಲ್ಲ ಗಾಡಿ ಹೊಸ ಟೈರ್ ಹೊಸದು. ಅಬಾ ಬಾ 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 ಬಾ.
ಅವ್ರಿ. ಕೇರಳ ಕೇರಳ ಹೊಟ್ಟೆ ಮ್ಯಾಗ ಹಾಕ್ಸಿಲ್ಲ.
ಆ ಟೈರಾ ಸಮಜಿಲೇನಾ?
ಹಾಂ, ನಮ್ಮ ಫಿಟ್ನೆಸ್ ಗಾಡಿ ಅವ ನಮ್ಮ ನಿಮ್ಮ ಹರ್ಕೊಂತ ಪರ್ಕ ಈ ಸರ್ಕಲ್.
ಸಮಜಿಲೇನಾ? ಸರ್ಕಲ್ ಬಿಟ್ಟು ಹೊರಗೆ ಬಂದ್ರೆ ಸಹಿಬೇಕಲ್ಲ, ಊರಾಗಿರೋರು ಒಳಗಿರೋರು ಹ್ಯಾಂಗ ಸಹಿತ.
ಅರೇ ಕೇರಳ ಮಾಡಿದ್ರಿ ಟ್ರಿಪ್ ಇದು.
ಅದೇ ರೀ, ಕೇರಳಕ್ಕೆ ಹೋಗಿ ಬಂದ.
ಕೇರಳ ಆದ್ಮೇಲೆ ಎಲ್ಲಿ ಮಾಡ್ರಿ ಹೇಳ್ರಿ?
ಆ ನಾವು ಎಲ್ಲಿ ಹೋಗ್ಬೇಕು, ಎಲ್ಲಿ ಮಾಡಬೇಕು?
ಕೇರಳ ಆದ್ಮೇಲೆ ಎಲ್ಲಿ ಮಾಡ್ರಿ? ಎಲ್ಲಿ ಮಾಡ್ರಿ?
ಕೇರಳ ಹೋಗ್ಬೇಕಾ?
ಹಾಂ
ಮನ ಇದು
ಮಾಡಿಲ್ಲ, ಅವ್ರ ಗಾಡಿ ಮಾಡ್ಯಾರ್ರಿ.
ನೋಡ್ರಿ, ಯಾವ ಬೇರೆ ಅವ್ ಮೊದಲೇನೆ ಅವ್ರ ಗಾಡಿ ಇದ್ದಪ್ಲೆ ಇದ್ದವ್ರಿಗೆ ಕೊಡ್ತಾರೆ ಗಾಡಿ.
ಬೇರೆ
ಹ್ಞೂ ಸರಿಯಪ್ಪ, ಗುದ್ದಾಗ ಮತ್ತೆ ಹಾಕಿ ಗಪ್ಪ.
ಏ ಅವರು ಮತ್ತೆ
ಇಲ್ಲ, ನಿಮ್ಮ ಊರಿಗೆ ಬಂದಿತ್ತಳ ಈ ಥರ ಹಿಯಾಸ್ ಮಾಡ್ತಿರಲ್ರಿ. ಬರ್ರಿ ನಮ್ಮ ಕಲಬುರಗಿ, ನಿಮಗೆ ತೋರಿಸ್ತೀನಿ ಅಣ್ಣ, ಬಾಯ್ ರೀ. ನಂದು ಗೋಕುಲ ಅಲ್ಲಿ ಕಾಣತ್ತ ನೋಡ್ರಿ. ವೆಜ್
ಸ್ಕ್ರಾಚ್ ಬಂದಿದ್ರಿ.
ಇದು ಭಾಳ ಸ್ಕ್ರಾಚ್ಗೊಳಗ್ಯಾವ್ರಿ ಗಾಡಿ, ಸುಮ್ಮನೆ ಪೇಂಟ್ ಹೊಡ್ಸೋ ಬಂದಾರ ಅಂತ.
A few moments later.
So ಈಗ ನಂದು ಗೋಕುಲ್ದಾಗ ಒಂದು ಫಸ್ಟ್ ಕ್ಲಾಸ್ ನಾಷ್ಟ ಮಾಡ್ದೆವು. ಇಲ್ಲಿಂದ ಈಗ ಕೆಲವೊಂದು ಚಾಯ್ ಬಿಡ್ತಾ ನಮ್ಮ ಫ್ರೆಂಡ್ಸ್ ಬರೋರು, ಅವ್ರಿಗೆ ಭೇಟಿಯಾಗಿ ಇಲ್ಲಿಂದ ನಮ್ಮ ಪಯಣ ನೋಡ ಮುಂದಿಂದ ಎಲ್ಲಿಗೆ ಅಂತೇಳಿ. ಚಲೋ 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 ಚಲೋ. ಫುಲ್ ಎಕ್ಸ್ಪಲ್ಸ್ ಎಕ್ಸ್ಪಲ್ಸ್. ಇಲ್ಲಿ ನಮ್ಮಲ್ಲೂ ಮೊದಲು ಎಕ್ಸ್ಪಲ್ಸ್ ಇತ್ತು, ಈಗ ಎಕ್ಸ್ಪಲ್ಸ್ ಹಿಮಾಲಯ ಅದ ನಮ್ಮಲ್ಲಿ ಈಗ. ಇದ್ಯಾವ್ದಪ್ಪ ಹುಡುಗಿ ರೋಡ, ಹುಡುಗಿ ಅಂತ ಒಂದು ಹಳ್ಳಿ ಬರ್ತದ. ಆ ಹುಡುಗಿ ಹೋಗ್ಬೇಕಾದ್ರೆ ಈ ಕಡೆ ಹೋಗ್ಬೇಕು ಕಮಾನೊಂದು. ಓ ಚಾಯ್ ಡೂಡ್ ಭಾರಿ ಅದಲ್ರಿ ಇದು ಚಾಯ್ ಡೂಡ. ರಾತ್ರಿ ಬರ್ಬೇಕು ಭಾರಿ ಕಾಣ್ತದ ಲೈಟಿಂಗ್ ಗಿಟಿಂಗ್ ಅದೆಲ್ಲ.
ಸಲ ಮೊನ್ನೆ ನಾವು ಬಂದಿಲ್ಲ, ನಿಮ್ಮ ಸಲ ನಾವು ಮೊನ್ನೆ ಬಂದಿಲ್ಲ.
ಹಾಂ ರೀ, ಹಾಂ ಹಾಂ. ಚಾಯ್ ಡೂಡ್ ಫುಲ್ ಆಂಬಿಯನ್ಸ್ ಭಾರಿ ಮಾಡ್ರಪ್ಪ ಅದೆಲ್ಲ. ಆಗಲ್ಲ, ಅಗ್ದಿ ಮಸ್ತ್ ಫುಲ್ ಕೆಫೆ ಸಿಸ್ಟಮ್ ಆಗ್ಯದ ಅದು ಪೂರಾ. ಹಾಂ, ಅಗ್ದಿ ಮಸ್ತ್ ಫುಲ್ಗಿಲ್ಲ ಗಾರ್ಡನ್ ಹಾಕಿ. ನಾವ್ ಏನ್ರ ಮಾಡ್ತೇವ್ರಿ, ನಿಮಗೆ ಮಾಡೋದ ಏನು ಸೇಡಮ್ ಕಾಸ್ಗೆ ಅಂದಿದ್ದು ಏನೇನ್ರಿ ಏನು ಅಲ್ಲಿ ಕಿಲೋಡ್ಗ 125 ಪಲ್ಸರಿಗೆ ಟಾಪರ್ಸ್ ಹಂಗೆ ಕೊಡ್ತಾರೆ ನೋಡ್ರಿ ನಮ್ಮ ಸೆಮಿ.
ನೋಡ್ರಿ.
ಆ ಸಲ ಕೇರಳ ಬಂದಿದ್ದಲ್ಲ ಇದೇ ಗಾಡಿ ನೋಡ್ರಿ, ನಮ್ಗೆ ಬಂದು ಹೀಟಾಗಿ ಹೀಟಾಗಿ ಬಂದ್ಬಿದ್ದಿದೆ ಗಾಡಿ. ಇವರೇ ಅವ್ರು ನಡ್ಸೋರು. ಅಂದ್ರೆ ಏನು ಸ್ಪೀಡ್ ಬರೋರು, ಒಂದು 100 ಸ್ಪೀಡ್ ಫುಲ್ ಎಕ್ಸಿಲೇಟೆಡ್ ಅವರು ಬಂದು ಬೀಳ್ತಿತ್ತು ಅರ್ಧ ಗಂಟೆ, ಮತ್ತೆ ಅರ್ಧ ಗಂಟೆ ತಾಳೆ ಮಾಡಬೇಕು.
ಏ ಸುಮ್ಮನೆ ರೀ.
ಮತ್ತೆ ನೀವೇ ಅಂದಿರಲ್ಲ ರವಿ ಯಾರ್ಯಾರತ್ತ ಸಾಕ್ಷಿ ಇಲ್ಲೇ ಇರಲ್ಲ, ನಮ್ಮ ಪ್ರೂಫ್ ಅದ.
ಅಂದಾರ ಇವ್ರೇ ಅಂದಾರ. ಏ ಬಂದ ಯಾವಾಗ?
ನೀವೇ ಅಂದಿರಲ್ಲ ಹೀಟಾಗಿ ಬಂದ್ಬಿದ್ದತ್ತ ಗಾಡಿ ಇದ್ರಾಗ ಸೇಲಮಿ ಅದನ್ನು ಊರ ಇಲ್ಲ, ಸೇಲಮ್ದಾಗೆ, ಸೇಲಂ ದಂಟೆ ದಿಂಡಗಲ್ ಬಲ್ಲಿ.
ಇಟ್ಟು ಬಂದ. ಏ ಇವರು ಸುಳ್ಳು ಅವ್ರು. ಇಲ್ಲ, ಇವರು ಸುಳ್ಳು ಸುಳ್ಳು ಅವ್ರು.
ಯಾರು
ನಾ ಮಾತಾಡಿಲ್ಲ.
ಇವರು ಸುಂದರ್ ಅವ್ರು.
ಅವರೆಲ್ಲಿ ಮಾತಾಡ್ರೆ ನಮ್ಗೆ ನೀವೇ ಇರಲ್ಲ. ಗಾಡಿ ಬಂದ್ ಬಿದ್ದಾರೆ ಗರಂ ಆಯ್ತು, ನಿಮ್ಗೆ ಹಚ್ಚಿನ ಫೋನ್.
ಎಲ್ಲ ಎಲ್ಲಾರು ಬರ್ರಿ, ನನಗೆ ಇಕ್ರಿ. ಆಯ್ತು ಹೇಳ್ರಿ.
ಇದೇ ಗಾಡಿ ನೋಡ್ರಿ 125 ಅಂದ್ರೂ ಅಂತೂ ಇಂತೂ ಕೇರಳ ಬಂದು ಮುಟ್ಟಿದ್ರು. ಬಟ್ ಶಬರಿಮಲೆ ಬರಲಿಲ್ಲ ಇವರು, ನಂಗೆ ಅದು ತಪ್ಪು ತ್ರಾಸ ಆಯ್ತು. ಅದಕ್ಕೆ ಸುಂದರನ ಇಬ್ಬರೇ ಹೋಗಿ ಈ ಸಲ ಬರ್ತೀರಿ ಪಕ್ಕ?
ಈಗ ಬರ್ತೀನಿ ರೀ. ಹಾಂ, ಈ ಸಲ ಬರ್ರಿ ಪಕ್ಕ. ಮತ್ತು ನೀವು ಭೀ ನಮ್ಮ ಸಂಗಡ ಬರ್ಬೇಕ್ರಿ, ನಾವು ಎಲ್ಲಿ ಬರ್ತೀರ ಕರ್ದು.
ಆಗಸ್ಟ್ 1 ಈ ಸಲ ನೀವು ನನ್ನ ಸಂಗ ನೀವು ಬಿಡ್ಬೇಕಾಗ್ತದೆ. ಈ ಸಲ ಆತ್ ತಿರುಗಾಡ್ತೇವೆ ನಾವು.
ಆಯ್ತು, 20 ದಿವಸ ಆತ್ರಿ ಇವತ್ತು.
ರಾಮ ಇದು ಧನುಷ್ಕೋಡಿ ಹೋಗೋದು, Dhanushkodi edge of India,
ಹಾಂ, Dhanushkodi ಹೋಗಮ್ರಿ.
ಅವನಿಗೆ ಇಲ್ಲಿಗೆ ಹೋದ ರೀ, ಅವನಿಗೆ ಜಟಾಯಿಗೆ ಹೋಗೋದು ಅವನಿಗೆ.
Dhanushkodi. Jatayu Jatayu ಜಾಯಂಗೆ, ಜಟಾಯು ಹಜ್ಜಿಮಲ, ಹಜ್ಜಿಮಲ ಹ್ಞೂ ಡ್ರೋನ್ रहेंगे, ड्रोन लेके जाएंगे, ड्रोन ले ड्रोन है अंदर जाएंगे, आसेंगे ಈಗ
ಚಟಾಯಿ ಹೋಗ್ಬೇಕಾ ಮತ್ತು ಡ್ರೋನ್ ಹಾರ್ಸ್ಬೇಕು ನೋಡ್ರಿ ಅಲ್ಲಿ.
ಯಾರು
ಆರು ತಿಂಗಳು
ಆರ್ಸಿಂಗೆ ಈಗ. ಹಾಂ ನೋಡಿ ನೋಡಿ, ಪಲ್ಸರ್ ಗಾಡಿ ಅಂತೂ ಗಾಡಿ ಮಾರತ್ತೀರಿನ ಮಾರಲ್ಲ?
ಆಯ್ತು ನಡ್ರಿ.
ಹೇಳ್ರಿ ಹಂಗೆ ಯಪ್ಪ, ಯಾರನ್ನ ತೋತಿ
ಗಾಡಿ
ಯಾರು ತೋತೀರ ಅಂದ್ರೆ ಹೇಳ್ರಿ. ಇದು ಏನು 80,000 ರೂಪಾಯಿ ಹೇಳ್ತಾರ, ಡಿಸ್ಕೌಂಟ್ ಹೋಗಿ ಒಂದು 60,000 ತನಕ ಕೊಡ್ತಾರ.
1 ಲಕ್ಷ
60 60.
ಹೊಸ ಗಾಡಿ
1,80,000.
ಹಾಂ ಹ್ಞೂ ಸಟಿಗೆ ಸಾತ ಸಟಿಗೆ ಇದು
ಸಾಥ್ ಏನ್ ಕೇಳ ಪುರಾ. ಹಾಂ, 1,80,000, 1,80,000.
1 ಲ್ಯಾಕ
ಇಲ್ಲ ಬಿಡ್ರಿ, ಅದ್ರ ಕಟ್ ಮಾಡ್ರಿ, ಅದು ಹಾಕ್ಬಿಡ್ರಿ, ಅದು ಹಾಕ್ಬಿಡ್ರಿ.
60,000 ರೂಪಾಯಿ. 60
ಅಲ್ಲ, ಮತ್ತೆ ಯಾರನ್ನ ಅನ್ಸಬ್ಸ್ಕ್ರೈಬ್ ಮಾಡಂಗ.
ಅದೇ 60,000 ರೂಪಾಯಿ ಗಾಡಿ.
ಓ ಹೆಂಗೆ ಹೇಳ್ಬೇಡ್ರಿ, ನನ್ನ ಫಾಲೋವರ್ ಡೇಂಜರ್ ಅದ ನೋಡ್ರಿ.
ಇದು ಇದು ರೀ, ಇದು ಏನದ ಮ್ಯಾಗಿಂದು the travelling ಸವಲತ್ ಅಂದ್ರ
ಮೊನ್ನೆ ಏನ್ ಮಾಡಂಗ ಗೊತ್ತಾರ, the travelling ಸುಳ್ಳೆ ಅಂತ ಅದ್ರ ನಾನೇ ಹೇಳಿ ಹಾಕಿನ್ರಿ
ಹಿಂಗೆ ಹಾಕೊಂಡ್ರಿ.
ಏ ಸುಮ್ಗೊಂದ್ರಿ.
ನೆನಪಾಗಿ ಅದು ಹೋಗಿ ಕ್ಯಾನ್ಸಲ್ ಮಾಡೇನ್ರಿ, ಸುಳ್ಳೆ ಮಾಡ್ಯಾನ ಅದಕ್ಕೆ.
ಸ್ವಲ್ಪ ನಮ್ಮ ಸೆಮಿ ಬೈಗೆ ಕನ್ನಡ ಅಂದ್ರೆ ಉಚ್ಚಾರ ಕರೆಕ್ಟ್ ಬರಲ್ಲ ಅಂದ್ರೂ
ಅಲ್ರಿ, ಹುಚ್ಚಾರ್ ಬಿಡ್ರಿ, ಟೈಪಿಂಗ್ ಕರೆಕ್ಟ್ ಬರಲ್ಲ ನೀ.
ಟೈಮಿಂಗ್ ಬರಲ್ಲ.
ಏ ಏ ಟೈಪ್ ಇಲ್ರಿ, ಅದು ಮಿಸ್ ಐತ್ರಿ ಅದು.
ನೀವು ಯಾರೇನಂದ್ರು ಕನ್ನಡ ಮಾತಾಡ ಬಿಡ್ಬೇಡ್ರಿ.
ಅಲ್ಲ ಅಲ್ಲ, ಅವ್ನ ಚಾನಲಿಗೆ ಪ್ರಮೋಷನ್ ಮಾಡ್ಬಿಟ್ಟು ಪ್ರಮೋಷನ್ ಮಾಡ.
ಆಯ್ತು ಆಯ್ತು.
ಹಲೋ, ಹಾಂ ನಾವು ಹೊಂಟಿದ್ದೇವೆ ರೀ, ಇಲ್ಲಿ ಚಾ ಕುಡ್ಲಿದ್ದೇವ್ರಿ, ನಮ್ಮ ಮನ್ಷ ಬಂದಿರಿ ಹೊಂಟಿದ್ದೇವ್ರಿ.
ಆಯ್ತಾಯ್ತು, ಬರ್ಲತ್ತೀನಿ.
ನಿಮ್ಮ ಫೋನ್ಯಾಗ ಅದ್ರಾಗ ಮಾತಾಡ್ತೀರ ಅಂದಿನ.
ನಾವೇ ಏನ್ರಿ ನೀವು ಮಲು?
ನಾ ಅಲ್ಲಿ ಮಾತಾಡ್ತೀರ ಅನ್ಕೊಂಡಿನ, ಸೌಂಡ್ ಸಣ್ಣ ಕೇಳತ್ತಂದ್ರ ಹೆಲ್ಮೆಟ್ ಸೌಂಡ್ ಇಲ್ಲ ಹೊಂಟ ಅನ್ಕೊಂಡು.
ಇಲ್ಲ, ಹೆಸರಿಲ್ಲ, ನಂಬರ್ ಇತ್ತು ಹೇಳ್ತದ. ಕಾರಣ ಹೊಂಟ್ರೆ ಹೊಂಟ್ರಿ ಅಂದ್ರೆ.
ನೋಡ್ರಿ, ನಾ ಏನ್ ಕಾಣ್ಲತ್ತೀನಿ.
ನಾ ಈಗ ಇಲ್ಲೊಂದು ಶಡಮ್ದಾಗ ಇಲ್ಲೊಂದು ಹುಡುಗಿ ರೋಡಿಗೆ ಚಾಯ್ ದುಡ್ಡು ಅಂತೇಳಿ ಒಂದು ಚಾಯ್ ಪಾಯಿಂಟ್ ಅದ. ಸೊ ಚಾಯ್ ಆಗಿರ್ಬೋದು, ಸ್ನ್ಯಾಕ್ಸ್ ಮತ್ತು ಫ್ರೆಂಚ್ ಅವೆಲ್ಲ ಸಿಗ್ತವೆ, ಜ್ಯೂಸ್ ಎಲ್ಲ ಸಿಗ್ತದೆ. ಸೊ ಅಲ್ಲೊಂಥರ ಆ್ಯಂಬಿಯನ್ಸ್ ಮಾಡ್ಯಾರ, ಫುಲ್ ಫಸ್ಟ್ ಕ್ಲಾಸ್ ಆ್ಯಂಬಿಯನ್ಸ್ ಮಾಡಂಗದ. ಬರೀ ಚಾ ಸಿಗ್ತಾರೆ ಏನು ಕೆಫೆದಾರ ಎಲ್ಲ ಸಿಗ್ತಾವೆ ರೀ? ಏನೇನು ಮಾಡ್ತೀರಿ ನೋಡ್ರಿ?
Milk shake, mocktail, ಚಾ, ಸ್ಪೆಷಲ್ ಚಾ, coffee, ಎಲ್ಲ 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 ಅಷ್ಟು.
ಹಾಂ ರೀ. Sandwich, burger, French fry, pizza.
ಪಿಜ್ಜಾ ಇಲ್ಲಣ್ಣ.
Pizza ಒಂದು ಬಿಟ್ಟು ಉಳ್ಕಿದ್ದು ಎಲ್ಲ ಮಾಡ್ತೀರಿ.
ಪಿಜ್ಜಾ ಒಂದು ಬಿಟ್ಟು ಬರ್ಗರ್ ಅದ, ಸ್ಯಾಂಡ್ವಿಚ್ ಅದ, ಫ್ರೆಂಚ್ ಫ್ರೈಸ್ ಎಲ್ಲ ಹೊಸ.
ಹಾಂ ರೀ. ಹೌದೆಲ್ಲ ಇಷ್ಟೆಲ್ಲ ಸಿಗ್ತದೆ. ಕೆಫೆ ತಿಳ್ಕೊಂಬಿಟ್ಟಿರ್ಬೇಕು, ಚಾಯ್ ಪಾಯಿಂಟ್ಗಿಂತ ಕೆಫೆ ಅನ್ಬೋದು. ಸೊ ಅಲ್ಟಿಮೇಟ್ ಮಸ್ತ್ ಅದ ಮಾಡ್ರ ಫುಲ್ಲ. ಆ ಕಡೆ ಕಿಚನ್ ಏನ್ರಿ? ಕಿಚನ್. ಸೊ ನನಗಂತೂ ಭಾರಿ ಇಷ್ಟ ಆಯಿತು. ನೀವು ಸೇಡಂ ಬಂದ್ರೆ ಈ ಹುಡುಗಿ ರೋಡಿಗೆ ಚಾಯ್ ದುಡ್ಡು ಅಂತ ಒಂದು ಕೆಫೆ ಅಂತ ತಿಳ್ಕೊಂಬಿಟ್ರದಕ್ಕೆ ಕೆಫೆ ಅಲ್ಟಿಮೇಟ್ ಒಂದೊಮ್ಮೆ ವಿಸಿಟ್ ಮಾಡಿರಿ. ವಿಸಿಟ್ ಮಾಡಿ ಇಲ್ಲಿ ಚಾಯ್ ಕುಡಿದವ್ರಿ, ಫಸ್ಟ್ ಕ್ಲಾಸ್ ಅದ. ಬಾಯ್ ಅಣ್ಣ, ಬಾಯ್ ರೀ. ಬರ್ತೇವ್ರಿ, ಮತ್ತೆ ಸಿಗ್ತೇವ್ರಿ. ಹಂಗೆ ನಿಮ್ಮ ಚಾಯ್ ದುಡ್ಡಿಗೆ ಬರ್ತೀರಣ್ಣ ಅವಾಗ ಅವಾಗ ರೀ. ಬಲ್ರಿ ಅಂದ್ರೆ ಬಾಯ್ ರೀ, ಮತ್ತೆ ಸಿಗ್ರಿ.
ಬರ್ರಿ ಸಂಜೆಗೆ ಬರ್ರಿ, ಸಂಜೆಗೆ ಬರ್ರಿ ಅಲ್ಲಿಗೆ ರೀ.
ಕ್ಯಾಂಪ್ ಹಾಂ ಎಲ್ಲಿಗೆ ರೀ? ಹೋ ರೀ, ನಿಮ್ಮ ಕೆಲಸ ಕೆಲಸ ಅದಲ್ಲ. ಹೆಂಡ್ರ ಮಕ್ಳು ಅರಲ್ಲ ನಿಮಗೆ? ನಮಗೆ ಹೆಂಡ್ರ ಮಕ್ಳು ಅದ, ಮನೆ ಸಂಸಾರ ಅದ ನಮಗೆ.
ನೀವು
ನಿಮ್ಮಂಗೇನು ನಾವು ಮನೆ ಲಗ್ನ ಅಂತ ಮನೆ ಮಕ್ಕೊಬಿಟ್ಟಕ್ಕೆ ಎಲ್ಲರ ತಿರ್ಗಾಡಕ್ಕೆ ಹೋಗ್ತಿರಲ್ರಿ.
ಊರಾಗಿಲ್ಲ.
ರವಿ ಅಣ್ಣ ಬಾಯ್ ರೀ, ಬರ್ರಿ ಬರ್ಲ್ರಿ, ರೈಟ್. ಸೊ ಈಗ ಶೇಡಮ್ಲೆ ವಾಪಸ್ ಊರಿಗೆ ಹೊಂಟ. ಊರಿಗೆ ಬಂದೆ. ಆ್ಯಕ್ಚುಲಿ ಶೇಡಮ್ಗೆ ಬಂದಿದ್ದಕ್ಕೆ ಉದ್ದೇಶ, ಸೊ ಒಂದು ಚಾಯ್ ಒಂದು ಓಪನ್ ಆಯ್ತು ಮೊನ್ನೆ. ಅವರು ಓಪನಿಂಗ್ ಕೇಳಿದ್ರು, ಬರೋದಾಗಿದ್ದಿಲ್ಲ. ಅದಕ್ಕೆ ಬಂದು ಸ್ವಲ್ಪ ಮತ್ತು ಇದು ಮಾತ್ರ ಭಾರಿ ಮಾಡ್ರ. ಏನು ಕೊಡೋಕೆ ಪ್ಲೇಸ್ ಅದಲ್ಲ, ಆ ಪ್ಲೇಸ ಆ್ಯಂಬಿಯನ್ಸ ಅಲ್ಟಿಮೇಟ್ ಮಸ್ತ್ ಆಗ್ಯದ ಭಾರಿ. ಅಲ್ಲಿ ಕೂತ್ರು ಎದ್ದು ಬರಲ್ಲ ಆ ನಮೂನೆ ಆಗ್ಯದ. ಸೊ ನಮ್ಮ ಕಿಟ್ಟಣ್ಣವ್ರಿಗಿಟ್ಟು ಭೇಟಿ ಆಗಾಯ್ತು, ಅವ್ರಿಗಿಟ್ಟು ಭೇಟಿಯಾಗಿ ಸೊ ನಾಷ್ಟಾ, ಟೀ, ಜ್ಯೂಸ್ ಎಲ್ಲನೇ ಆಯ್ತು ಇವತ್ತು ಇಲ್ಲಿ ಸೇಡಮ್ದಾಗ. ಸೊ ಜಲ್ದಿ ಹೋಗ್ಬೇಕಂದ್ರೂ ಟೈಮ್ ನೋಡ್ರಿ ಎಷ್ಟಾಗ್ಯದಪ್ಪ ಅಂದ್ರೆ 1:14. ಸೊ ನೋಡ್ರಿ, ಈಗ ಇಲ್ಲಿಂದ ಸೀದಾ ನಮ್ಮ ಕಲಬುರಗಿ ಹೋಗಮಿ. ಸೊ ಮಳೆ ಬರಲಿ, ನಾವು ಬಂದು ತೊಯ್ಸ್ಕೊಂಡು ಹೋಗಮ್ಮ, ಅದಕ್ಕೇನಿಲ್ಲ. ಸೊ ಸಾಕೊಂಬಂದಿ ಉದ್ದೇಶ ಏನಪ್ಪ ಅಂದ್ರೆ ಗ್ಲೌಸ ಓಕೆ, ಶೂಸ್ನು ಓಕೆ, ಸ್ವಲ್ಪ ದೊಡ್ಡ ರಾಡಿ ಬೀಳತನ okay, jacket ultimate okay. Helmet ಒಂದು ನನಗೆ ಯಾಕೋ ಟೈಟ್ ಅನ್ಸುತ್ತದ, ಎಮ್ ಸೈಜ್ ತೊಗೊಂಡೀನಿ. ಸೊ ಆ್ಯಕ್ಚುಲಿ ಅವತ್ತು ಕೇಳೋದವ್ರು ಏನಂದರು, ಫೋಮ್ ಏನು ಇರ್ತಲ್ಲ ಸ್ಪಂಜ, ಆ ಸ್ಪಂಜ್ ಏನಾಗ್ತದ ಮುಂದೆ ನೀವು ಹಾಕೊಂಡು ಯೂಸ್ ಮಾಡ್ದಂಗೆ ಕಮ್ಮ ಆತು, ಸ್ವಲ್ಪ ತೆಳ್ಳಗಾಗ್ತದ. ಸೊ ಆ ಟೈಮಿಗೆ ಕರೆಕ್ಟ್ ಆಗ್ತದ. ಈಗನೂ ಓಕೆ ಕರೆಕ್ಟೇ ಅದ, ಸಪೋರ್ಟ್ ಎಲ್ಲ ಕಡೆಗೆ ಹಿಂಗೆ ಒತ್ತಿದ್ದಂಗೆ ಅದ, ಡೀಲ ಇಲ್ಲ. ನೋಡಬೇಕು ಥೋಡೆ ಏನೋ ಯೂಸ್ ಮಾಡ್ದಾಗ ಕುನ ಆಗ್ತದ. ಫಸ್ಟ್ ಟೈಮ್ ಯೂಸ್ ಮಾಡೀನಿ, ಸ್ವಲ್ಪ ಟೈಟ್ ಅನ್ನಿಸ್ತು ಇವತ್ತು.